ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಕೇಕ್ ರೆಸಿಪಿಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. Oven ಬೇಕಾಗಿಲ್ಲ ಸ್ನೇಹಿತರೆ, ಮತ್ತು ಮೈದಾ ಸಹ ನಾನು ಬಳಸ್ತಾ ಇಲ್ಲ. ನೋಡಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಯಾವ್ಯಾವ ಪದಾರ್ಥಗಳನ್ನು ಹಾಕೋದು ತೋರಿಸ್ತೀನಂತೆ. ಈಗ 1 ಕಪ್ ಆಗಷ್ಟು ಹಾಲನ್ನು ತೊಗೊತಾ ಇದ್ದೀನಿ. ಇದು ಕಾಯಿಸಿರೋ ಹಾಲು, ಬಿಸಿ ಇರಬಾರ್ದು. ಮತ್ತು ಇದಕ್ಕೆ 1 ಚಮಚ ವಿನೆಗರನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ವೆನಿಗರ್ ಇಲ್ಲ ಅಂತಂದರೆ ಪರವಾಗಿಲ್ಲ, ನಿಂಬೆ ರಸ ಸಹ ನೀವು ಹಾಕ್ಕೊಂಡು ಹೀಗೆ ಹಾಲನ್ನು ಚೆನ್ನಾಗಿ ಕಲಸಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡಬೇಕು. ಇದು ಫಸ್ಟ್ ಮೆಥಡು ಆಯಿತಾ. ಇದಾದಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ 3/4 ಕಪ್ಪಾಗಷ್ಟು ಸಕ್ಕರೆಯನ್ನು ಪುಡಿ ಮಾಡ್ಕೋಬೇಕು. ನೀವು ಸಿಹಿ ಸ್ವಲ್ಪ ಜಾಸ್ತಿ ಇರಲಿ ಅಂದರೆ 1 ಕಪ್ಪು ತೊಗೋಬೋದು, ಇಲ್ಲಾಂದರೆ 3/4 ಕಪ್ಪು ಸಾಕಾಗುತ್ತೆ. ಈಗ ಒಂದು ಜರಡಿಯನ್ನು ತಗೊಂಡು 1 ಕಪ್ಪಾಗಷ್ಟು ಗೋಧಿ ಹಿಟ್ಟು, ಇದಕ್ಕೆ 1/4 ಕಪ್ಪಾಗಷ್ಟು ಹಾಲಿನ ಪುಡಿ, ಹಾಲಿನ ಪೌಡರ್ ಸಿಗುತ್ತಲ್ಲ ಅದು ಹಾಕ್ಕೋಬೇಕು. ಮತ್ತು ಇದಕ್ಕೆ 1 ಚಮಚ ಬೇಕಿಂಗ್ ಪೌಡರನ್ನು ಹಾಕಬೇಕು. ಮತ್ತು 1/4 ಚಮಚ ಬೇಕಿಂಗ್ ಸೋಡಾ, ಅಡುಗೆ ಸೋಡಾ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಜರಡಿ ಆಡ್ಕೋಬೇಕು. ಈ ಥರ ಜರಡಿ ಆಡಿಸಿದ್ರೆ ಕೇಕು ತುಂಬ ಫ್ಲಫಿಯಾಗಿ ಬರುತ್ತೆ ಸ್ನೇಹಿತರೆ. ಈ ಥರ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಕೇಕು. ಇವಾಗ ನಾವು ಸಕ್ಕರೆ ಪುಡಿ ಮಾಡಿದ್ವಲ್ವ, 3/4 ಕಪ್ ಆಗಷ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಗೋಡಂಬಿ ದ್ರಾಕ್ಷಿಯನ್ನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಹಾಕಿದ್ದೀನಿ. ನೀವು ಬೇಕಾದರೆ ಟೂಟಿ ಫ್ರೂಟಿ ಹಾಕೋಬೋದು, ಬಾದಾಮಿಯನ್ನು ಹಾಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ಹೀಗೆ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣಂತೆ. ಎಲ್ಲ ಸಕ್ಕರೆ ಪುಡಿನೂ ಮತ್ತು ಹಾಲಿನ ಪೌಡರು ಎಲ್ಲನೂ ಹೊಂದ್ಕೋಬೇಕು ಗೋಧಿ ಹಿಟ್ಟಿನ ಜೊತೆಗೆ. ಹೀಗೆ ಕಲಿಸ್ಕೊಂಡ್ಮೇಲೆ ಇದಕ್ಕೆ ನಾವು 1/4 ಚಮಚ ವೆನಿಲಾ ಎಸೆನ್ಸನ್ನು ಹಾಕ್ತಾಯಿದ್ದೀನಿ. ವೆನಿಲಾ ಎಸೆನ್ಸ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಏಲಕ್ಕಿ ಪೌಡರನ್ನು ಹಾಕ್ಕೋಬೋದು. ಆಮೇಲೆ 1/4 ಬಟ್ಲಾಗಷ್ಟು ಅಡುಗೆ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ರಿಫೈನ್ಡ್ ಆಯಿಲ್ ಬಳಸಬೇಕು, ಯಾವುದೇ ಒಂದು ಫ್ಲೇವರ್ ಇರಬಾರ್ದು ಎಣ್ಣೆಯಲ್ಲಿ. ಆಮೇಲೆ ಇದಕ್ಕೆ ಹಾಲನ್ನು ಹಾಕಬೇಕು. ನಾವು ಮುಂಚೆ ಕಲಸಿಟ್ಕೊಂಡ್ವಲ್ವ ವೆನಿಗರ್ ಹಾಕಿ, ಆ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ನೋಡಿರಿ, ಒಂದೇ ಡೈರೆಕ್ಷನ್ನಲ್ಲೇ ಈ ಹಿಟ್ಟನ್ನು ಕಲಿಸ್ತಾ ಹೋಗಬೇಕು. ನಾವು ಕೇಕ್ ಮಾಡೋವಾಗ ಇದು ಇಂಪಾರ್ಟೆಂಟಾಗಿ ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಹೇಗೆ ಬೇಕೋ ಹಾಗೆ ಕಲಿಸ್ಬಾರ್ದು, ಒಂದೇ ಡೈರೆಕ್ಷನಲ್ಲಿ ಈ ಥರ ಕಲಿಸ್ತಾ ಹೋಗಬೇಕು. ನಿಮಗೆ ಗಟ್ಟಿ ಅನ್ನಿಸ್ತು ಅಂತಂದರೆ ತಿರ್ಗಾ ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾವ ಹದಕ್ಕೆ ಅಂತಂದರೆ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹೀಗೆ ಹಿಟ್ಟೆಲ್ಲ ಕಲಸಾದ್ಮೇಲೆ ನಾವು ಯಾವುದರಲ್ಲಿ ಕೇಕ್ ಮಾಡ್ತೀವೋ, ನಿಮ್ಮ ಹತ್ರ ಟ್ರೇ ಇದೆ ಕೇಕ್ ಮಾಡೋದು ಅಂತಂದರೆ ಅದರಲ್ಲಿ ಗ್ರೀಸ್ ಮಾಡ್ಕೊಳ್ರಿ, ಇಲ್ಲ ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ರಿ. ಏನೂ ಇಲ್ಲ ಅಂತಂದರೂ ಏನೂ ಚಿಂತೆ ಇಲ್ಲ ಸ್ನೇಹಿತರೆ. ನಾನಿಲ್ಲಿ ಚಪಾತಿ ಬಾಕ್ಸಲ್ಲೇ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಏನಿತ್ತೋ ಅದರಲ್ಲೇ ನಾವು ಮಾಡ್ಕೋಬೋದು ಈಸಿಯಾಗಿ. ಚಪಾತಿ ಡಬ್ಬಿ ಇದೆಯಲ್ಲ, ಅದಕ್ಕೆ ನಾನು ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಮತ್ತು ಇದರಲ್ಲಿ ಒಂಚೂರು ಮೈದಾ ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಡಸ್ಟ್ ಮಾಡ್ಕೊಂಬಿಡೋಣ. ಹೀಗೆ ಮೈದಾ ಹಾಕಿ ಚೆನ್ನಾಗಿ ಒಂದು ಸಲ ಹೊರಳಾಡ್ಸ್ಕೊಂಬಿಟ್ರೆ ನಮಗೆ ಕೇಕು ಕೆಳಗಡೆ ಹತ್ತೋದಿಲ್ಲ ಅಂತ ನೋಡಿರಿ. ಹೀಗೆ ಬಟರ್ ಪೇಪರೇ ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಆರಾಮಾಗಿ ನಾವು ಈಸಿಯಾಗಿ ಕೇಕನ್ನು ಮಾಡ್ಕೋಬೋದು. ಮೈದಾ ಹಿಟ್ಟಿಂದ ಕೇಕ್ ಮಾಡಿಕೊಂಡು ತಿನ್ನೋದಕ್ಕಿಂತ ಇದು ಒಂಥರ ಹೆಲ್ತಿ, ಎಷ್ಟಾದರೂ ತಿನ್ಬೋದು ಅಂತ ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಬಂತು ಸ್ನೇಹಿತರೆ, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ನೋಡಿರಿ, ಒಂದು ಸಲ ಹೀಗೆ ಟ್ಯಾಪ್ ಮಾಡಬೇಕು ಮೇಲೆ, ಯಾಕೆ ಅಂತಂದರೆ ಬಬಲ್ಸ್ ಏನಾದರೂ ಇದ್ದರೆ ಹೋಗಬೇಕು ಅಂತ. ಬಬಲ್ಸ್ ಇದ್ದರೆ ಕೇಕ್ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಈಗ ನಾನು ಡ್ರೈ ಫ್ರೂಟ್ಸಿಂದ ಮೇಲೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಮಾಡಿಕೊಂಡು ದ್ರಾಕ್ಷಿ, ಗೋಡಂಬಿ ಏನಾದರೂ ಹಾಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ವೆನಿಲಾ ಹಾಕಾದರೂ ಮಾಡ್ಕೋಬೋದು, ಇಲ್ಲ ಏಲಕ್ಕಿ ಪುಡಿ ಹಾಕಿ ಆದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಗೋಧಿ ಹಿಟ್ಟಿಂದು. ಸ್ನೇಹಿತರೆ, ನಾನಿಲ್ಲಿ ದಪ್ಪ ತಳನಾದಂತಹ ಬಾಣಲಿ ಇಟ್ಕೊಂಡು ಒಂದು ಸ್ಟ್ಯಾಂಡ್ ಹಾಕ್ಕೊಂಡು ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಒಂದು 5ರಿಂದ 10 ನಿಮಿಷ ಮುಂಚೆನೇ ಬಿಸಿ ಮಾಡಿ ಇಟ್ಕೊಂಡ್ರೆ ನಾವು ಕೇಕನ್ನು ಇದರೊಳಗೆ ಹೀಗೆ ಸ್ಟ್ಯಾಂಡ್ ಮೇಲೆ ಇಟ್ಬಿಟ್ಟು ಒಂದು ಮುಚ್ಚಳವನ್ನು ಮುಚ್ಚಿಬಿಡೋದು. ಹೀಗೆ 45 ನಿಮಿಷದಿಂದ 50 ನಿಮಿಷ ಬೇಯಿಸ್ಕೋಬೇಕು. ನೋಡಿರಿ, ಈಗ ನಿಮ್ಗೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಯಾವುದಾದ್ರೂ ಒಂದು ಕಡ್ಡಿನೋ ಟೂತ್ ಪಿಕ್ಕೋ ಏನಾದರೂ ಹೀಗೆ ಹಾಕಿದ್ರೆ ಒಳಗಡೆ ಆ ಕಡ್ಡಿಗೆ ಹತ್ತಬಾರ್ದು. ಈಗ ಒಂಚೂರು ಹತ್ತುತ್ತಾ ಇದೆ, ಇನ್ನೊಂದು 2 ನಿಮಿಷ ಇಡ್ತೀನಂತೆ ಹೀಗೆ. ಆಮೇಲೆ ನೋಡಿರಿ, ಕೇಕು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಘಮ ಘಮ ಅಂತ ಇದೆ. ಫಸ್ಟಿಗೆ ನಾವು ಸೈಡ್ಸ್ ಎಲ್ಲ ಬಿಡಿಸ್ಕೊಂಬಿಡೋಣ ಹೀಗೆ. ನೀವು 45 ಮಿನಿಟ್ಸ್ ಇಟ್ಟು ನೋಡಿರಿ ಸ್ನೇಹಿತರೆ. ಫಸ್ಟಿಗೆ ಆಗಿಲ್ಲ ಅಂತಂದರೆ ಕಡ್ಡಿಗೆ ಅಥವಾ ಚಾಕುಗೆ ಅಂಟ್ಕೊಂಡು ಬರ್ತಾ ಇದೆ ಅಂದರೆ ಇನ್ನೊಂದು 5-10 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಳ್ರಿ. ಹೀಗೆ ಒಂದು ತಟ್ಟೆಯನ್ನು ಬೌಲ್ ಹಾಕಿಬಿಟ್ಟು ತೆಗಿತಾ ಇದ್ದೀನಿ. ಈಗ ನೋಡಿರಿ, ಕೇಕ್ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಾಗಿದೆ. ನಿಮಗೆ ಡಿಫ್ರೆನ್ಸಸ್ ಸ್ವಲ್ಪ ಗೊತ್ತಾಗುತ್ತೆ, ಯಾಕಂದರೆ ಮೈದಾ ಕೇಕಿಗೂ ಗೋಧಿ ಕೇಕ್ಗೂ ತುಂಬ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಆದರೆ ಹೆಲ್ತ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಅಂತ ಮಾಡಿದ್ದೀನಿ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿರಿ, ಈಗ ಕಟ್ ಮಾಡ್ತಾಯಿದ್ದೀನಿ ಕೇಕನ್ನು. ನೋಡಿರಿ, ಒಂದು ಸ್ವಲ್ಪನೂ ಹತ್ತೋದಿಲ್ಲ ಚಾಕುಗೆ, ಅಷ್ಟು ಚೆನ್ನಾಗಿ ಬಂದಿದೆ.
Oven ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಮನೆಯಲ್ಲಿ ಆರಾಮಾಗಿ ಗ್ಯಾಸ್ ಸ್ಟೌವಲ್ಲೇ ನಾವು ಮಾಡ್ಕೋಬೋದು. ನೋಡಿರಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಫ್ಲಫಿಯಾಗಿ ಆಗಿತ್ತು ಕೇಕು, ತುಂಬ ಟೇಸ್ಟಾಗೂ ಇತ್ತು. ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಟೈಮು ಬೇರೆ ಬೇರೆ ಡಿಫ್ರೆಂಟ್ ಆಗಿರೋ ಕೇಕ್ಗಳನ್ನ ತೋರಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.